ಬೆಂಕು ಅಣ್ಣ ಆರಾಮಮ್ಮಗೌರ ಮೇಕಳಿಗೆ ಬರೋದು ಎರಡನೇ ಸಲ ಮಾಮ ಬಡಕ ನಾ ಅದ ನಾ ನಿನ್ ತಿಂಡಿನ ಯಾಕೆ ಚಲೋ ಆಗಿಲ್ಲ ಗಪ್ ಯಾಕೆ ಕೂತಾಳಿಕಿ ಎಲ್ಲ ಗಪ್ ಬರ್ತಿದ್ದೀವಿ ಒಂದ ಇಲ್ಲ ಹ ರಾಯ್ಬಾಗ ಮೇಕಳಿ ಅಲ್ಲಿ ಇಲ್ಲಿ ಹಗಲೆಲ್ಲ ನಾ ಬರ್ತಿರ್ತೇನ ಇವತ್ತು ನಮಗೆ ಎರಡು ಹುಲಿಗಳು ಬಂದಾವ ಆಮೇಲೆ ಹನುಮಂತನ ಬಂದನು ದೊಡ್ಡ ದೊಡ್ಡ ಗೈಚಿನ ಗಾಕ್ ತಾಸ ಕಾರ್ಯಕ್ರಮ ಇರ್ತೈತಿ ಯಾಕೊಂಡ್ರಿ ತಳಕ್ ಕುಂಡ್ರಿ ಬೆಳಿಗ್ಗೆ ಸಾಯಿಲಿ ಸೋಮವಾರ ಸಾಯಿಲಿ ಹೋಗ ಎಲ್ಲ ಸಾಯಲಿ ಯಾಕೆ ನಾಳೆ ಸಾಯಲಿಲ್ಲ ಜಾತ್ರೆ ಆ ಜಾತ್ರೆಗೆ ಹಾಂ ಲೈನ್ ಹೊಡಗೋತ ಜಾತ್ರೆ ಏನೋ ಈಟ ಐತಿ ಈಟಾ ನಾಳೆ ತಗ್ರಿನ್ ಸರ್ತಿದಾವ ತಗರಿ ಅವು ಕಾಲಿಲ್ಲ ಅಂತ ಇಡದಾರ ಎಲ್ಲರೂ ಹಾ ಹಾ ಹಾಂ ಅಕಾರ ಸ್ವಲ್ಪ ತಂಡಿ ಪಂಡಿ ಐತ್ರಿ ಇನ್ನು ಕಾರ್ಯಕ್ರಮ ಒಂದ್ ಎರಡು ಮೂರು ತಾಸು ಇರ್ತೈತಿ ಹುಡುಗರು ಏನ್ರಿ ಆಗಿ ಬಂದಿರ್ತಾರೆ ಎಗ ರೈಸ್ ಆಪ್ ಬಡದ ಗಬ್ ಚಬ್ ಬಜಿ ಗಿಜಿ ಬಡದ ಬಂದಿರ್ತಾರೆ ನೀವು ಒಟ್ಟು ಆರಾಮ ಏನಿಲ್ಲ ಅಮ್ಮಮ್ಮ ಏನ್ ಕೇಳ್ಸ್ವಾತ ಹಾ ಚಾ ನಿಲ್ಲ ಒಂದು ನಿಮಿಷ ನಿಲ್ಲ ಅಂತಾದ್ರೆ ಏನೈತಿ ನಿಮಗೂ ನಿಮ್ಮ ಸಂಬಂಧ ಇವತ್ತು ನಾಲ್ಕು ನಾಲ್ಕು ಡ್ಯಾನ್ಸರ್ ಹಾಕ್ಯಾನ ಮೀರಾ ಒಬ್ಬರಾದ ಬೆಳಕೊಬ್ಬರು ರೆಡಿ ಆಗ್ಯಾರ ನೀ ನೋಡಿ ಬಿಡಿ ಅಪ್ಪ ಓದಿಯವ್ರ ಎಲ್ಲಾರ ಹಾಂ ಎದಕ್ಕೆ ಕೇಳ್ತ ನೋಡು ಹೌದು ನಾಲ್ಕು ಡ್ಯಾನ್ಸರ್ ಅದಾರು ಜಾನಪದ ಅದಾರು ಬಾಯಿಗಳ ಲಕ್ಷ್ಮಿ ಅರಾಮ್ ಅವನಿ ಅವನಾಗಳ ಬೂಟ್ ಎಲ್ಲ ನೀನು ತೋರ್ಸಟ್ಟು ಅವು ಶನಿವಾರ ಸೈಲಿ ಹಾಕ್ಯಾಳ ಹಾಕ್ಯಾಳು ಹಾಡ್ತಾಳ ಬಾಬಾ ಗುಡ್ರಿ ನಿಮ್ ಸಂಬಂಧ ಸೊ ಕಾರ್ಯಕ್ರಮ ಆಕ್ಚುಲಿ ಹೆಂಗೈತಿ ನಾ ಕಡೆ ಈ ಕಡೆ ದೂರ ದೂರ ಕಡೆ ಹಾವೇರಿ ದಾವಣಗೆರೆ ಎಲ್ಲರೂ ಕರೆದಾಗ ಗಪ್ ಹೋಗಿ ಗಪ್ ಬಂದಿರ್ತಾನೆ ಇಲ್ಲಿ ಇದ್ದಾಗ ನನ್ನ ಕಡೆ ಜಾಸ್ತಿ ಯಾಕೆ ಮಾತಾಡಕ ಬರ್ತೈತೆ ಅಂದ್ರೆ ನಮ್ಮ ಮೈಂದಿ ಆ ಸೊ ಐದು ಆರು ವರ್ಷ ಜರ್ನಿ ನಿಂದೆ ಏಕೇನ ಏನ ెల్ ఎన్ని మేలు ఎన్ని ఎలి ఎన్ని మేలు ఎన్ని స ఐదారు వర్ష యూట్యూబ్ దగ్గరగ్రమ్ దా నోడి బాస్ ప్రీతి కొట్టరమ గోడ్రీ ఏ బెల్ అల్ ఏ గెల్ ఏ మాట్లాడదు హారా ఏ అంతవెలా డైలగ్ అయి చెప్పి కైలి ಸೊ ಹ್ಯಾಂಗ್ ಬೆಳಸಿರಪ್ಪ ಅಂದ್ರೆ ಅದೊಂಥರ ಪ್ರೀತಿ ಬೇರೆ ಇರ್ತೈತಿ ಎಲ್ಲ ಕಲಾವಿದ್ರು ಬೇರೆ ನನಗೊಂಥರ ಬೇರೆ ಪ್ರೀತಿ ಸಿಕ್ಕತ್ತೆ ಅದಕ್ಕೊಂದು ಎಕ್ಸಾಂಪಲ್ ಕೊಡ್ತೀನಿ ನಾನು ಒಂದು ಕಾರ್ಯಕ್ರಮ ಬುಕ್ ಮಾಡಕ್ ಫೋನ್ ಹಚ್ಚಿರಿ ನನಗೆ ಹಿಂಗೆ ಮನೆ ಮನೆ ಆಗಿದ್ದೆ ನನ್ನ ಜೊಡೆಯದ ಕಾರ್ಯಕ್ರಮ ಮಾಡಕ್ ಫೋನ್ ಮಾಡ್ಯಾರ ರಾಜು ಅವ್ರ ಇಪ್ಪತ್ತೊಂದ್ ತಾರೀಕ ಹಿಂಗೆ ಹಿಂಗೆ ಐತ್ರಿ ಸ್ಪೀಕರ್ ಇಟ್ಟಾರು ಅಲ್ಲಿ ಕಮಿಟಿಯರು ಮಾತಾಡತಾರೆ ಅಲ್ಲಿ ಸಾಯ್ಲಾಗಿ ಇಡೋದು ಏನು ಗ್ರೌಂಡದಾಗಿ ಇಡುದು ಏನು ಗುಡಿ ಕಡೆ ಇಡೋದು ಹಿಂಗೆಲ್ಲ ಮಾತುಗಳ ಫೋನ್ ಚಾಲು ಇತ್ತು ನಾ ಕೇಳತ್ತೀನಿ ಒಬ್ಬ ಏನಂದ ಅಲ್ಲಿ ಬ್ಯಾಡ ಅಲ್ಲಿ ಹುಡುಗರು ಗುಡ್ಕಾ ಪಡ್ಕಳ್ತಾರತ್ ಇವ್ರಂದ್ರ ಚೇರ್ಮನ್ರ ಊರಿನ ಚೇರ್ಮನ್ರ ಬಾಜುಕ್ಯಾದ ಒಬ್ಬ ಏನಂತಾನ ಹುಡುಗರಲ್ಲಪ್ಪಂಗ ಸುಳ್ಮಗನು ಉಳಿತಪ್ಪ ಅಲ್ಲ ಅವ ಸ್ಪೀಕರ್ ಇದ್ ಗೊತ್ತಿಲ್ಲ ಅವಂಗ ಸುಳಿಮಗ ಚೀದಾ ಥ್ಯಾಂಕ್ಸ್ ಅಂದಪ್ಯಾಕ್ಸ್ ರ ಇಟ್ನಿ ಮತ್ತೇನು ಮಾಡ್ಲಿ ಕರೆ ನಮಗೆಲ್ಲ ಖುಷಿ ಅನ್ಸತ್ತ ಮಮ್ಮ ಇಂಥದ ಪ್ರೀತಿ ಪ್ರೋತ್ಸಾಹ ಎಲ್ಲ ಕಳ್ರ ಮೆಗಿಲ ತಿಳಕ ಇಷ್ಟ ಲಕ್ಷ್ಮಿ ಬಾಯಿ ಬಂದಾಳು ಈ ಚಪ್ಪು ಮಾರಾಕಿ ಬಂದಾಳು ನೋಡ್ತಿರ್ಲ ಅಕ್ಕಾರ ಇಕ್ಕ ಇಡೋದಾಗ ಆ ದೊಡ್ಡ ನಕರ ಮಾಡ್ತಾಳ ದೊಡ್ಡ ಸೋಗಿ ಇಕ್ಕಿದ ಬಂದಾಳು ಆಕಿ ಮತ್ ಲೈಟ್ ಗಿಟ್ ಮಿಂಚಿ ಆಟ ಹೇಳ್ಕೊಳಗ ಏ ರಾಜುಬಾಯಿ ಹಾಬಾಯಿ ಹೇಳ್ತಾಳ ನಾ ಯೂಟ್ಯೂಬ್ ಚಾನಲ್ ನೀ ಬರೀ ಹೆಂಗಸರ ಕಡೆ ನೀ ಹೆಂಗಸರ ಕಡೆ ಇರೀ ಒಟ್ಟ ಅಂದ್ರ ಒಂದ್ ಐದನೂರ ಕಡಿಮ್ ತೋದಾಳ ಅವನ್ಲಿ ಅಕ್ಕ ಇಂತವೆಲ್ಲ ನೀರು ನೀರ್ ಕುಡದ್ಬಿಟ್ನಾ ಗಪ್ಪ ನೀನ್ ಸ್ವಲ್ಪ ಬೇಕಾ ಬೇಕಾದ ಗಾಡದ ಹಂಗೆ ಹಂಗರ ಸುತ್ತ ಬಂದ ಐದ್ನೂರು ಕಡಿಮ ಕೊಡವ ಇದೆ ಅಂತ ಹೇಳಿ ಹಿಂಗ ಮಾಡಿ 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 ಹನ್ನೊಂದ್ ಎಕ್ರೆ ಹೊಲಾ ಮಾಡ್ಯನ ಸಸಲೈಟ ನಾವೇನ ಬಾಡಿಗೆ ಮನ್ಯಾಗ ಬಗರಿ ಹಿಡ್ದು ಏನೈತಿ ಮಮ್ಮ ಗೋರೆ ಹೇಳು ಉದ್ದೇಶ ಇಷ್ಟ ಅಂದ್ರೆ ಏನೀಗ ಲಕ್ಷ್ಮಿ ಆತು ಈ ನಮ್ ಬಾಯಿ ಚಪ್ಪಟ ಬಾಯಿ ಆತು ಹಿಂಗ ಡ್ಯಾನ್ಸ್ ಮಾಡ್ಕೋತ ಮಾಡ್ಕೋತ ನಿಮಗೆ ಹಿಂಗ ಹಿಂಗ ಮಾಡ್ತಾಳೆ ಹಿಂಗ ಹಿಂಗೆ ಹಿಂಗೆ ಮಾಡಿದಾಗ ನಿಮ್ಮ ತಲಿ ಕೆಡ್ಸ್ಕೊಂಡು ನೀವು ಕೌಂದಿ ಹರಿದ್ರಿ ಬೆಳತನಕ ಅವರೆಲ್ಲ ನಿಮಗೆ ಮಾಡಿರಂಗಿಲ್ಲ ಯಾಕಪ್ಪ ಅಂದ್ರೆ ಅದ ಕಲೆ ಅದ ಆ ಸ್ಟೇಜ್ಗಳು ಅಂದ್ಬೇಕು ದೋಸೋ ಒಂದು ಸ್ಟೇಜ್ ದಿವಸ ಒಂದು ಊರ ಹಿಂಗೆ ಹಿಂಗೆ ಮಾಡಿ ಹಿಂಗೆ ಮಾಡಿ ಪೇಮೆಂಟ್ ಮನಿಗ್ ಹೋಯ್ತಾರ ನೀವು ತೀಲಿ ಕೆಡ್ಸ್ಕೊಂಡು ಬರ್ತಾನಕ ಕೌಂದಿ ಹರಿದ್ರಿ ಬೆಳಿಗ್ಗೆ ಎದ್ ನನಗೆ ಫೋನ್ ಹಚ್ಚಿ ನಂಬರ್ ಕೇಳಿರಿ ಕೊಲ್ಲ ಹೇಳ್ಬಿಡ್ತಾನ ಯಾಕಂದ್ರೆ ನಮ್ಮ ಊರ ನಮ್ಮ ಹುಡುಗರು ಹೇಳತ್ತ ಒಂದೊಂದು ಕಡೆ ಏನ್ ಕಾರ್ಯಕ್ರಮ ಮುಗಿಸಿ ಹೋಗಿರ್ತಾನು ಬೆಳಿಗ್ಗೆ ಫೋನ್ ಹಚ್ಚ ರಾಜಮ್ಮ ಡ್ಯಾನ್ಸರ್ ನಂಬರ್ ಐತೆ ನಿನ್ ಕಡೆ ಯಾಕೋ ನನ್ನ ಕೈ ಮಾಡ್ಯಾಳ ಬಾಬಾ ಅಡಿಸಿ ಮಗನ ನಿನ್ನ ಕೈ ಮಾಡಿಲ್ಲ ಎಲ್ಲರಿಗೂ ಮಾಡ್ಯಾಳಕಿ ನೀ ನಿನ್ನ ಮೇಲೆ ಹಾಕೊಂಡಿ ಅಷ್ಟ ಸೊ ಹೇಳು ಉದ್ದೇಶ ಅಷ್ಟ ಸೊ ಇನ್ನ ಎರಡು ಮೂರು ತಾಸು ಕಾರ್ಯಕ್ರಮ ಐತಿ ಮೈಂದಿ ಭಾಳ ಕುಡಿರಿ ನಿಲ್ಲಾಕ ಜಾಗ ಪಾಗ ಏನಾರ ಅಡಸಿನ ಇದ್ರೆ ಸಂಭಾಳ್ಸ್ರ ಯಾಕ ಅಂದ್ರೆ ಒಂದೊಂದು ಕಡೆ ಊರಿಗೆ ಹೋದಾಗ ಏನಾಗಿರ್ತೈತಿ ಹಿಂಗ ಒಂದು ಊರಿಗೆ ಇದ್ದು ಕಾರ್ಯಕ್ರಮಕ್ಕೆ ಟಾಕಿಯ ಮೇಲೆ ನಿಂತು ಡ್ಯಾನ್ಸ್ ಮಾಡತ್ತೀರಿ ನಾಲ್ಕು ಮೈಂದಿ ಡ್ಯಾನ್ಸರ್ ಆದ್ಬೇಕು ನಮ್ಮ ತಿಂಡಿ ಸ್ವಲ್ಪ ಜಾರಿ ಜಾತಿ ಹಿಂಗೆ ಮಾಡಕ್ಕೆ ಹೋಗಿ ಟಾಕಿ ಕೆಡ್ಕೊಂಡು ಬೀದ್ರಪ್ಪ ಆ ಟಾಕ್ಯಕ್ ಅಯ್ ನಂದು ಬಿ ಹಾಕಿ ಈ ಜೋಗ್ಯ ಬರಲ್ಲ ಹಿಂಗೆ ಆತ ಹಂಗೆ ನಮ್ಮನು ಬೇಸಾಕ್ ಹೋಗ್ಬೇಡ್ರಿ ಸೊ ಅಲ್ಲೇ ಎಲ್ಲರೂ ಸ್ವಲ್ಪ ಮನಕಾಲ್ ಪನ್ಕಾಲ್ ಬೀಟ್ತಂದ್ರ ನಾವು ಎಲ್ಲ ಅಂತಂಬ್ರ ನಾವು ಮೂರ ನಾವ್ ಮನಿ ಮರ್ಯಾದೆ ಹಂಗ ನಾ ಮೂರ್ ಮರ್ಯಾದಿ ಚಂದಾಗಿ ನೆಡ್ಸಿ ಕೊಡ್ತಿರ ಮಮ್ಮಗೂಡ್ರ ಕಾರ್ಯಕ್ರಮ ಕೊಡ್ತೀರಿ ಸೊ ಆರ್ ಸಿ ಬಿ ಪಾರ್ಟ್ ಒನ್ ಪಾರ್ಟ್ ಟೂ ಪಾರ್ಟ್ ತ್ರೀ ಎಲ್ಲ ದಾಟಿದಾಗ ಮಾಸ್ಟರ್ ಪ್ಲಾನ್ ಪಾರ್ಟ್ ಒನ್ ಪಾರ್ಟ್ ಟು ಅಂತ ನಾಳೆ ಸಂಜೆ ಒಂದು ವಿಡಿಯೋ ಅಪ್ಲೋ ಅಪ್ಲೋಡ್ ಆಗತಿ ಸೊ ಆರ್ ಸಿ ಬಿ ಪಾರ್ಟ್ ಒನ್ ಪಾರ್ಟ್ ಮೂರು ಮೂರು ಮಿಲಿಯನ್ ತನಕ ಬೇರೆ ವಿಡಿಯೋ ಮೂರು ಮೂರು ಮಿಲಿಯನ್ ಹೊಡ್ದು ಬೇರೆ ಸೊ ಭಾಳಷ್ಟು ಪ್ರೀತಿ ಕೊಟ್ಟಿರಿ ಅದ್ರಾಗ ಒಂದು ನಾಲ್ಕು ಲೈನ್ ಬರದ್ ಹಾಡಿನಿ ಹರದೈತಿ ಪ್ಯಾಂಟ್ ಅಂತೇಳಿ ಅದನ್ನ ಬೈನ್ ಕರ್ಕೊಂಡೊಂದ್ ನಾಲ್ಕು ಲೈನ್ ನಿಮ್ಮ ಸಂಬಂಧ ಹಾಡ್ಲೇ ಹಾಡ್ಲೇ ಮಮ್ಮ ಏನ್ ನೋಡ್ತಾ ನಮಸ್ಕಾರ ರೀ ಏನೂ ಅನ್ನೋಕೆ ಹೋಗಿಲ್ಲ ಏನೋ ಅಂದ್ರೆ ಇಲ್ಲ ಅಯ್ಯೋ ನೋಡಿದ್ಮೇಲೆ ಸ್ವಲ್ಪ ಅಂಚ್ಬಿಟ್ನಿ ಹಿಂಗೆ ಆರಾಮ ಅದ ಎಲ್ಲರೂ ಸುಸು ಸುಶ್ಮಿತಾ ಸುಶು ನಿನಗೆ ಸುಶುಮಿತಾ ನೆನಪಾಯ ಈಗ ಅಪ್ಪ ನೋಡಿ ಜಗತ್ತಿಗೆ ಏನು ಹತ್ತೈತೆ ಮಾಮಾಗ ಏನು ಹತ್ತಿತ್ತು ಆಯ್ಕೆ ಮನ್ಯಾಗ ಇರ್ಬೇಕಲ್ಲ ಕರ್ಸನ್ ಗಪ್ಪ ನಿನ್ನ ಸಂಬಂಧ ಸ್ಪೆಷಲ್ ಕರ್ಕೊಂಡು ಹಾಡು ಬಾಯ್ ಚಾಲು ಮಾಡಿ ಹ್ಞೂ

ಚಂದ ನಿನ್ನ ಬಾಡಿ ನೀ ಅದಿಯ ಗಿಚ್ಚ ಹಿಡಿಸಿ ಹುಚ್ಚ ನಿನ್ನ ಕೂದಲ ಕೋಳಿ ಪುಚ್ಚ ನಿ ಮಟ್ಕ ತಿಂತೆ ನಿ ಗುಟ್ಕ ಉಗುಳ್ತೆ ನಿ ಪಚಕ ಪಚಕ ಆಹಾ ತಿನ್ಬೇಡ್ರಿ ನೀವು ಗುಟ್ಕ ಆಡ್ಬೇಡ್ರಿ ಬಿಡ್ತೀನಿ ರೀ ನಿಮ್ಮ ಸಲುವಾಗಿ ಬಿಡ್ತೀನಿ ನೀವ ನನ್ನ ಲವರ್ ನಿಮ್ಮ ತಮ್ಮಂತೆ ಲೆಕ್ಕ ಕಾಲು ಮೈರಿ ನಮ್ಮ ತಮ್ಮ ಬಂದಾನೆ ಹಿಂದ ಹಿಂದೆ ಕುಂತಾನ ರೀ ಎಲ್ಲದಾನು ಅಲ್ಲಿ ಕುಂತಲ್ಲ ಲಾಸ್ಟ್ ಮೈಲ್ಯಾನ ಹಾಂ ಇಲ್ಲ ನಮ್ಮ ಟೀಮ್ದಾಗ ಕೆಲವೊಂದು ಹುಡುಗರು ಅದಾವ ವಿಚಿತ್ರ ವಿಚಿತ್ರ ಅವ್ರನ್ನ ಭೇಟಿ ಮಾಡ್ಸಿಲಿ ಮಗು ರೀ ನೋಡ್ತೀರಿ ಪೈಲಾ ಒಬ್ಬನ್ ಏಯ್ ಬೇ ಎದ್ದು ಬೈಲೆಟ ಏ ಎದ್ದು ಬರೇ ಇಲ್ಲಯ ನಿನಗೆ ಯಾನೋ ಕೂಡ ಆತಿಲ್ರಿ ಬಾರ್ ಹೋಗ ಕೊಡಸಾಯ್ಲೇ ಆ ಏ ನೆಲ್ಲಿ ಇಲ್ಲೇನ್ ಚೋಳ ಐತೇನು ಚೈಡಿಯಾಗೆ ಹಿಂಗ್ಯಾಕ ಮುಂದೆ ಬಾ ನಿ ಮನಸ್ ನಿನಗೆ ಅಂಜತಾನ ಅವ ಅಕ್ಕಿ ಇಲ್ಲೇನಿ ಇದ್ದಾರ ಮತ್ತ ನಂಗೆ ಅಕ್ಕಾರ ಇವ್ನ್ ಹೆಸ್ರು ಅಭಿಷೇಕ ಅಂತೀರಿ ನನ್ನ ವಯಸ್ಸು ಬರ ಇಪ್ಪತ್ತೊಂದು ಟಾಕಿ ನೋಡ್ರಿ ಮುಂದೆ ಹೆಂಗ್ ಬಿಟ್ಟಾನ ಹಾ ಏ ಅಭ್ಯಾ ಹೋಗ್ಬ್ಯಾಡ ಬಾ ಎರಡು ನಿಮಿಷ ಬಾ ಇಲ್ಲಂದ್ರೆ ಮತ್ತೆ ಒಳ್ಳೆ ಅಲ್ಲಿ ರೂಮಿಗೆ ಜಕೊಂಡ್ ಬರ್ತ ನೋಡು ಇದೆಲ್ಲ ಹಬ್ರಡ್ ಕಾಲ ಹ ಎಂಟಿ ಎಗ್ರೇಜ್ ಬಿಡ್ತಾನ ಬುಟ್ಟಿ ಅನ್ನ ಬಕೆಟ್ ಸಾರ ಈ ನಮ್ಮನಿ ತಿಂದು ತಿನ್ ತಿಂದು ಹೊಯ್ಟ ಮುಂದ್ ಹೊರಗ ಮೇನ್ ಐಟಮ್ ಒಳಗ ಹಾ ಕಟಿಂಗ್ ನೋಡ್ರಿ ಒಂದ್ ಲಾಸ್ಟ್ ಚೆನ್ನಾಗಿರ್ತ ಜಡಿ ತೆಗ್ದಿರ್ತಾರ ಅದ ಲಾಸ್ಟ್ ಕಟಿಂಗ್ ಅಂಗಡಿ ಹೋಗಿಲ್ಲ ನಾವು ಇವ್ರವ್ವ ಯಾವ ಧೈರ್ಯ ಮೇಲೆ ನನಗೆ ನನಗ್ ರಾಜು ಒಂದು ನಮ್ಮ ಅಭಿಷೇಕ ಒಂದು ಹೆಣ್ಣು ನೋಡಪ್ಪ ಅಂತ ಹೇಳಾಳ ನಾಲ್ಕು ತಿಂಗಳ ನನಗೆ ಗುದ್ದಾಡತನು ಹಿಂಗೇ ನೋಡ್ಬೇಕಂತೇಳಿ ಇವನು ಪೋಟು ಯಾರ್ಯಾರಿಗೆ ಬಿಟ್ಟು ಅವರೆಲ್ಲ ಬ್ಲಾಕ್ ಮಾಡ್ಯಾರ ನನಗೆ ಇನ್ನು ನನಗೆ ಬ್ಲಾಕ್ ಮಾಡ್ಯಾರ ನೀ ಏನು ಜಾಸ್ತಿ ಮಾತಾಡ್ಬೇಡ ಫಾರಿನ್ ಹುಡುಗಿರ್ತೇವ ನಾವು ಫಾರಿನ್ ಕೂದಲ್ದಾಗ ಏನಗ ಡಿಲಿವರಿ ಆಗ್ಯತ ಹಂಗೆ ಏನ ಆಗ್ಯಾವ ಮಾಡ ಐಕ ಎದ್ದು ಬರ್ರಿ ಬರ ಅವಸರ್ ಮಾಡ ಹೆಂಗ್ಯಾಕ ಇವ್ ಎಸ್ ಮೈಲ್ಯ ಆತ ಹೇಳಿ ಇವ್ ನೋಡಕೊಂಡ ಮೈ ಮೈನ್ ಜೋಡಿ ಒಂದ್ ಘಟನೆ ಆತ ಆಯ್ ಚಡ್ಡಿ ಹಾಕೊಂಡ್ ಸ್ಟೇಜ್ ಮೇಲೆ ಏರಾತಿದ್ದ ನಮ್ಮ ಕಡೆ ಮ್ಯಾಲ ಒಂದ್ ಸ್ವಲ್ಪ ಕಾರ್ಯಕ್ರಮ ಇದ್ದಾಗ ಬೇರೆ ಇರ್ತೈತಿ ಎಂಟು ಗಂಟೆಗೆ ಬೇರೆ ಹನ್ನೊಂದಕ್ಕೆ ಬೇರೆ ಏಕೆ ಬೇರೆ ಆಗಿರ್ತಾವು ಆಗಿರ್ತಾವ್ ಕೈ ಚಡ್ಡಿ ಹಾಕಿ ಕಾಕಾಗ ಹೋಯ್ತಿದ್ದೆಮ್ಮ ನಾ ಕಾಕಿ ಜಗಳ್ ಯಾಕ ಕಾಕ ಅವನ್ ಯಾಕೆ ಹೋಯ್ತಿ ಐ ಚಂದ್ ಚಂದ ಅದಾನ ಕರೆ ಗಂಡಸದ ನಾವು ಹೆಂಗ ನಮ್ಮ ಕಡೆ ಹೆಂಗಸರ್ ಗಂಡಸರು ಅರು ಇರ್ದ ಈ ಒಬ್ಬ ಆಕಾಶ ಅಂತ ಹೇಳಿ ಅವನ್ ತೆರಿ ನೋಡ್ರಿ ಮಾಂಜ್ರಿ ಇಟ್ಟಂಗೆ ಆಗೈತಿ ಈ ಚಿಗ ಈ ಕಟಿಂಗ್ ಇಟ್ಟಿಂಗ್ ನಮ್ಮ ಆ ಟೈಮ್ ದಾಗ ಇದ್ರ ಕೆಲವು ಈ ಟೈ ಈಗ ಕಟಿಂಗ್ ನೋಡ ಫ್ಲವರ್ ಗೈಟ್ ಆಗೇತಿ ಏಲಾ ಹಳ್ಳಿ ಹಳ್ಳಿ ಎಲ್ಲ ಕಾಲು ಹೋತ್ ಹೊಸ ಹೊಸ ಕಾಲ್ ಬಂದೈತ್ ಮಮ್ಮಾಗ ಹರಕ ಜೀನ್ಸ್ ಪ್ಯಾಂಟ್ ಅತ್ತ ಇಲ್ಲಿ ಮನಕಾಲ ಕರಿ ಮನಕಾಲ ಹೊರಗೆ ಬರ್ಬೇಕತ್ತ ಆಮೇಲೆ ಕಟಿಂಗ್ ಇಲ್ಲಿ ಕೂದಲಿಲ್ಲ ಇಲ್ಲಿ ಇಲ್ಲ ಇಲ್ಲಿ ಅಟ್ಟ ಹಿಂಗ ಕಸಬರಿಗತ್ತ ಕೂದಲಾಗ ಬಿಡದತ್ ಅದಕ್ಕೆ ಮತ್ತೆ ಎರಡು ಮೂರು ಕಲರ್ ಹಚ್ಚದತ್ತ್ ಏನ್ ಜಗತ್ ಬೇರೆ ನಡೋದ್ ಇನ್ಸ್ಟಾಗ್ರಾಮ ಫೇಸ್ಬುಕ್ ಹಂಗ ಹೀಗದ್ ದೇಗಲಾ ಹಿಡ್ಸಿ ಬಿಟ್ಟಾರ ಇಂತ ಹುಡುಗಿಯರ್ಲಾ ನಮಗ ಸೊ ಜಾಸ್ತಿ ತೆಲಿ ಕಡಿಸ್ಕೋಬೇಡ್ರಿ ಮೀಡಿಯಾ ಮೀಡಿಯಾ ಅಂತ ಹಗಲೆಲ್ಲ ಒಂದು ವೇದಿಕೆ ಮೇಲೆ ಈ ಮಾತು ಯಾಕೆ ಹತ್ತಂದ್ರ ಸಣ್ಣ ಸಣ್ಣ ಹುಡುಗರು ನಾನು ವಿಡಿಯೋಗಳು ಬಾಳ್ ನೋಡ್ತಾರ ಸೊ ಹಾ ಮತ್ತೆ ಆ ಹುಡುಗಿಯರು ಹಾ ಸೊ ಆಲ್ಮೋಸ್ಟ್ ಮಾಹಿತಿಗೆ ಮಾತಿಗೆ ಕರೆ ಸಣ್ಣ ಹುಡುಗರು ಯಾಕೆ ಮಾತು ಹತ್ತಂಗಿಲ್ಲ ಅಂದ್ರೆ ನಮ್ಮ ಹುಡುಗರು ಉತ್ತರ ಕರ್ನಾಟಕ ಹುಡುಗರು ಅದು ಕನ್ನಡ ಸಾಲಿ ಹುಡುಗರಿಗೆ ಮಾತಾಡಕ್ಕೆ ಅಂಜಿಗೆ ಬರೋದು ನನಗೆ ಯಾಕಂದ್ರೆ ಏನಾರ ಅಂದ್ರೆ ಏನಾರ ಅಂದ್ಬಿಡ್ತಾವ್ ಮೈನೆ ಹಿಂಗ ಹಿಂಗೆ ಒಂದು ಕಾರ್ಯಕ್ರಮದಾಗ ಹೋಗಿ ಮುಂದೆ ಒಂದು ಹುಡುಕ್ ಕೂತಿದ್ದ ಅರಾಮ ನೀ ಏನು ಕೇಳ್ತಿ ಅಂತ ನಾವು ಬರೀ ಆರಾಮಾತು ಕೇಳಿ ನಮ್ಗೆ ಇಂಥ ಹುಡುಗರ ಸೊ ಆದ್ರೆ ಅಪ್ಪ ನಿಮ್ಗೆ ಒಂದು ಮಾತು ಹೇಳ್ತಾನೆ ಲಪ್ಪಂಗ ರಾಜ ಮೂರಿಗೆ ಬಂದ ಮಗ ಹಿಂಗ ಅನ್ನತಾನೆ ಹೋಗ್ಬೇಡ್ರಿ ಮೊಬೈಲ್ದಿಂದ ಪರಿಚಯ ಆದ್ರಿ ಮೊಬೈಲ್ ಕಡಿಮೆ ಯೂಸ್ ಮಾಡ್ರಿ ಎಷ್ಟೈತಿ ಅಟ್ಟ ಹಾ ಜಾಸ್ತಿ ಹೊಯ್ಕಾಡ್ಬೇಡ್ರಿ ಇಲ್ಲಿ ಹಾ ಮತ್ತು ತಂಗಿ ಯಾವ ನೀವು ಕಾಲೇಜ್ ಪಾಲೇಜ್ ಎಷ್ಟು ಮಾತಾಡೋದ ಅಷ್ಟು ನೀವು ಹೆಣ್ಮಕ್ಳಂತೂ ವಿಶೇಷವಾಗಿ ಮೊಬೈಲ್ದಿಂದ ದೂರ ಇರಿ ಹಾಕ ಅಂತ ಭಾಳ ಜಲಂ ಜಾಲಾಡತ್ತಾರ ಹತ್ರಾಗ ಮೀಡಿಯಾದಾಗ ನಾವು ಸಂಚ್ಯಾಕ ಅದಕ್ಕಾಗಿ ಮಾತಾಡತ್ತ ಕಾಮಿಡಿ ಮಾಡಾಕ್ ಬಂದ ನಮಗೆ ಇಮೇಲ್ ಮಾಡಕ್ ಬಂದ ನಾನಾ ಹೋಗ್ಬೇಡ್ರಿ ಆದಷ್ಟು ಮೊಬೈಲ್ದಿಂದ ದೂರ ಇರತ್ತ ಹೇಳಕ್ಕೆ ಇಷ್ಟಪಡ್ತು ಸೊ ಇನ್ಸ್ಟಾಗ್ರಾಮ್ ಯಾರ್ಯಾರ ಕಡೆ ಇತ್ತು ಮಮ್ಮ ಕೈ ಹೆಸ್ತಾನ ನೋಡ್ರಿ ఆ ఏ మి అనివారి మొబైల్ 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 నమ్మ హుడుగురకడ మొబైల్ మమ్మడు నిమ్ కడ ఆ యాక ఎర్డ్ మొబైల్ మొబైల్ కళరి హతారు ఒ మాతాడాక ఒక్క మాతాడాక ఆ మండస్ హోదరు హోద్రు స మొబైల్ ఎల్ చాలు నమ్ము హిం ఆ మ్యాగ చాలు తెలగ్ దగ్గ చాలు హిం జైతి మైన్ హింగ దాట్ వింటే ఇట్ స హర్ లతంగ రాజా తిరిగి నోన్ యాక్యప్ప ఏ నా ఫాలో మార్త న ಹಾಂ ಎಲ್ಲಿ ಪಾಲೋ ಮಾಡ್ತಿ ಇನ್ಸ್ಟಾಗ್ರಾಮ್ದಾಗ ಫಾಲೋ ಮಾಡ್ತೀನಿ ಹಾಂ ನಾನೇನು ಮಾಡಲೆ ನೀನು ಫಾಲೋ ಮಾಡ್ಲಾ ಹ್ಞೂ ಇನ್ನೇ ಕಲ್ಲ ತೊಗೊಂಡಿರ್ಪ್ಪಾ ಅವ್ರ ಕೈಯಾಗ ಹ್ಞೂ ಆಯ್ತು ಹೇಳಪ್ಪ ಐಡಿಯಾ ಸರಿ ಹೇಳಿ ಇಟ್ಟ ಸಣ್ಣ ಹುಡುಗ ನಿನ್ನ ಐಡಿಯಾ ಸರೇನು ಪಿಂಕಿ ಲವರ್ ಪಿಂಟಿಯಾ ಐಡಿಯಾ ಸರ್ ಆಗ್ತದ ಮತ್ತೊಬ್ಬಂದು ನಿನ್ನ ಐಡಿಯಾ ಸರೇನು ಆಂಟಿ ಲವರು ಆಕೆಯಾ ಮೂರ್ನೇದವ್ ಬನ್ಯಾನಿ ಮೇಲೆದ ಕಲ್ಲ ಹಿಡಿದಿದ್ದ ಅವನಿಗೆ ಕೇಳಿ ನಿನ್ನ ಐಡಿಯಾ ಸರೇನು ತಿಂಡಿದ್ರು ಬಾ ಹಾಂ ತಿಂಡಿದ್ರು ಬಾ ಅಂತ ಐಡಿಯಾ ಹೆಸರು ಇಂಥ ಇವೆಲ್ಲ ಆದಷ್ಟು ದೂರ ಹೇಳಕ್ ಹೇಳಕ್ಕೆ ಪಡ್ದು ಕಾರ್ಯಕ್ರಮ ಇನ್ನ ಬಾಳೋದೈತ್ ಮಮ್ಮ ಗುಡ್ರ ಮೈನೊಂದ್ ಜನಪದ ಹಾಡ ಬಿಟ್ಟಿದು ಚಪಾಟ್ ಬಾಯಿ ನಾನ ಕೂಡಿ ಹಾ ಸ ಅದನ್ನ ಕೇಳಿರಲ್ಲ ಕೈ ಬಿಡಬೇಡ ಅದೊಂದು ಹಾಡ್ಲಿ ಮಮ್ಮ ನಿಮ್ ಸಂಬಂಧ ಹಾಲೆ ಬಾ ಬಾಯ್ ಎದ್ ಬಾ ಮುತ್ತ ಯಾಕಪ್ಪ ನೀದ್ ಬಂದಿ ಗೋವಾ ಗೊಂಗ್ ಏನ ಬಿಟ್ಟಿಲ್ಲ ಮೈನ್ ಗೋವಾಗ ಹೋಗಿ ಬಂದಂದ್ರೆ ಹಿಂಗ ಮಾಡತ ನಾವು ಆ ಬೀಚ್ ಬೈಟಾಗ ಏನು ಬೆಳೆಯಿದ್ವಿ ಉಸಿ ಎಲ್ಲಿ ಹೋಗಿ ತಂಬಲ್ಲ ಗೊಂಗ್ ಬಿಟ್ಟಿಲ್ಲ ನಿನಗ ಮಸ್ಕಿರಿ ಮಾಡತ್ತ ಹಳೆ ಅಂತ ಹೇಳಿ ಮತ್ತೆ ನೀವ್ ಅಂದಿರಿ ಪಾಪ